Sanjay.
Sanjay को सब कुछ दिखता है।
ನಮಸ್ತೆ ಎಲ್ಲರಿಗೂ, ಇವತ್ತಿನ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಇವತ್ತಿನ ವಿಷಯ, ನಾವು ಪ್ರತಿ ಕೆಲಸವನ್ನು ಉತ್ಸಾಹದಿಂದ ಮಾಡಲಿಕ್ಕೆ ನಾಲ್ಕು ಮುಖ್ಯವಾದ ಸೂಚನೆಗಳು. ಮೊದಲನೇದಾಗಿ ನಾವೆಲ್ಲರೂ ಬಹಳ ಕೇರ್ಫುಲ್ ಆಗಿ ಗಮನಿಸ್ಕೊಳ್ಬೇಕಾಗಿದ್ದೇನೆಂದ್ರೆ, ಉತ್ಸಾಹವಾಗಿರುವುದು ಜೀವನದಲ್ಲಿ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿದ್ದು ಅಂತ. ಏಕೆಂದ್ರೆ ಬಹಳ ಸಾರಿ ನಾವು ಸಾಧಾರಣವಾಗಿ ಒಂದು ತಪ್ಪು ತಿಳುವಳಿಕೆ ಇಟ್ಕೊಂತೀವಿ, ಏನಂದ್ರೆ ನಾವು ಏನಾದ್ರೂ ಕೆಲಸ ಮಾಡಿದ್ರೆ ಆ ಕೆಲಸದಲ್ಲಿ ಜಾಸ್ತಿ ನಾವು ಶ್ರಮ ಹಾಕಿದ್ರೆ, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಒಳ್ಳೆಯ ಪರಿಣಾಮ ಬರುತ್ತೆ ಅಂತ ತಿಳ್ಕೊಳ್ತೀವಿ. ಅಂದ್ರೆ ನಮ್ಮ ಕಷ್ಟ ಎಷ್ಟೋ ಅದಕ್ಕೆ ತಕ್ಕಂತೆ ನಮ್ಗೆ ಪ್ರತಿಫಲ ಅಂತ. ಅದಕ್ಕೆ ಹೇಳ್ತಾರೆ ನೋಡಿ, ಆ ಯಾರು ಕಷ್ಟಪಟ್ಟು ಶ್ರಮದಿಂದ ಜೀವನ ಮಾಡ್ತಾರೆ ಅವರು ಜೀವನದಲ್ಲಿ ಮುಂದೆ ಬರ್ತಾರೆ ಅಂತ ಸಾಧಾರಣವಾದ ಒಂದು ತಿಳುವಳಿಕೆ. ಆದ್ರೆ ಆಕ್ಚುಲಿ ಇದು ಅಸತ್ಯ. ಅಂದ್ರೆ ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅವರು ಜೀವನದಲ್ಲಿ ಮುಂದೆ ಬರುವುದಲ್ಲ, ಅವರು ಕೆಲಸದಲ್ಲಿ ಸಕ್ಸಸ್ ಆಗೋದಲ್ಲ. ಬದಲಿಗೆ ಆ ಯಾರು ತುಂಬಾ ಉತ್ಸಾಹದಿಂದ ಇರ್ತಾರಲ್ಲ ಅವರು ಜೀವನದಲ್ಲಿ ಯಾವಾಗಲೂ ಮುಂದೆ ಬರ್ತಾರೆ. ಇದು ಬಹಳ ಇಂಪಾರ್ಟೆಂಟ್. ಈಗ ಉದಾಹರಣೆಗೆ ಇಬ್ರು ಸೇಲ್ಸ್ ಮನ್ ಇದ್ದಾರೆ, ಯಾವ್ದೋ ಒಂದು ಸೇಮ್ ಪ್ರಾಡಕ್ಟ್ ಅನ್ನ ಸೇಲ್ಸ್ ಮಾಡ್ತಾರೆ. ಆ ಸೇಮ್ ಪರ್ಸನ್ಗೆ ಅಥವಾ ಅಷ್ಟೇ ಜನಕ್ಕೆ ಇಬ್ರು ನೂರ್ ಜನರನ್ನ ಅಪ್ರೋಚ್ ಮಾಡಿದ್ರೆ ಒಬ್ಬ ಪ್ರಾಬಬ್ಲಿ ಒಂದು ಇಪ್ಪತ್ತು ಜನರನ್ನ ಆ ಇಪ್ಪತ್ತು ಜನರಿಗೆ ಐಟಮ್ ಅನ್ನ ಸೇಲ್ ಮಾಡಿದ್ರೆ ಇನ್ನೊಬ್ಬ ಹತ್ತೇ ಜನರಿಗೆ ಸೇಲ್ ಮಾಡಿರ್ತಾನೆ. ಇಬ್ರಿಗೂ ನಾಲೆಜ್ ಸೇಮ್ ಇದೆ, ಆ ಇಬ್ರಿಗೂ ಆ ಕಸ್ಟಮರ್ಸ್ ಎಲ್ಲ ಆಲ್ಮೋಸ್ಟ್ ಸೇಮ್ ಸಿಕ್ಕಿದ್ದಾರೆ. ಆದ್ರೆ ಒಬ್ಬ ಯಶಸ್ವಿ ಆಗಿದ್ದಾನೆ, ಇನ್ನೊಬ್ಬ ಕಮ್ಮಿ ಯಶಸ್ವಿ ಆಗಿದ್ದಾನೆ. ಈ ತರದ್ದು ಬೇಕಾದಷ್ಟು ಉದಾಹರಣೆಗಳಿರುತ್ತಲ್ವಾ. ಮುಖ್ಯವಾದ ಕಾರಣ ಏನಂದ್ರೆ ಇಬ್ರಿಗೂ ನಾಲೆಜ್ ಚೆನ್ನಾಗಿರ್ಬೋದು, ಆ ಸ್ಕಿಲ್ ಚೆನ್ನಾಗಿರ್ಬಹುದು, ಆದ್ರೆ ಒಬ್ಬ ಹೆಚ್ಚು ಉತ್ಸಾಹದಿಂದ ಹೇಳಿದ್ದಾನೆ, ಆದ್ರಿಂದ ಆತನಿಗೆ ಜಾಸ್ತಿ ಸೇಲ್ಸ್ ಆಗಿದೆ, ಇನ್ನೊಬ್ಬ ಕಮ್ಮಿ ಉತ್ಸಾಹದಿಂದ ಹೇಳಿದ್ದಾನೆ. ಇಬ್ರು ಟೀಚರ್ಸು ಪಾಠ ಮಾಡಿದ್ರೆ ಒಂದೇ ವಿಷಯ, ಯಾರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅವ್ರು ಹೇಳ್ಕೊಟ್ಟಿದ್ದು ಇನ್ನು ಹುಡುಗರಿಗೆ ಅರ್ಥವಾಗದೆ ಇರ್ಬೋದು, ಆದ್ರೆ ಸ್ವಲ್ಪ ಕಡಿಮೆ ಗೊತ್ತಿದ್ದವ್ರು ಹೇಳ್ಕೊಟ್ಟಿದ್ದು ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಅರ್ಥ ಆಗಿರಬಹುದು. ನೀವು ಕೂಡ ನಿಮ್ಮ ಬಾಲ್ಯವನ್ನ ನೆನಪು ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸಬ್ಜೆಕ್ಟ್ ತುಂಬಾ ಇಷ್ಟವಾಗಿರತ್ತಲ್ಲ, ಈಗ ಉದಾಹರಣೆಗೆ ನಿಮ್ಗೆ ಸೈನ್ಸ್ ತುಂಬಾ ಇಷ್ಟ ಅಂತ ಅಂದ್ಕೊಳ್ಳಿ. ಎಲ್ಲೋ ಒಂದ್ ಕಾಲದಲ್ಲಿ ಅಂದ್ರೆ ನಿಮ್ಮ ಮಿಡ್ಲ್ ಸ್ಕೂಲ್ ಅಥವಾ ಪ್ರೈಮರಿ ಸ್ಕೂಲ್ ಟೈಮಲ್ಲಿ ಅಥವಾ ಆ ಹೈಸ್ಕೂಲ್ ಟೈಮಲ್ಲಿ ಸಾಧಾರಣವಾಗಿ ಯಾರೋ ಒಬ್ರು ಟೀಚರು ನಿಮ್ಗೆ ಸೈನ್ಸ್ ಅನ್ನ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಅವ್ರು ಸೈನ್ಸ್ ಹೇಳ್ಕೊಡುವಾಗ ಅವರ ಇನ್ವಾಲ್ವ್ಮೆಂಟ್, ಅವ್ರ ಉತ್ಸಾಹ ಇದೆಯಲ್ಲ, ಅದು ನಿಮ್ಗೆ ಕಮ್ಯುನಿಕೇಟ್ ಆಗಿದೆ, ಆದ್ರಿಂದ ನಿಮ್ಗೆ ಸೈನ್ಸ್ ಇಷ್ಟ ಆಗಿದೆ.
ಅಂದ್ರೆ ಸೈನ್ಸ್ ಇಷ್ಟ ಆಗಿದ್ ಯಾಕೆ ಅಂದ್ರೆ ಸೈನ್ಸ್ ಹೇಳ್ಕೊಡ್ತಾ ಇರುವ ಟೀಚರು ನಿಮ್ಗೆ ಅಷ್ಟ್ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು, ಅದಕ್ಕೆ ಸೈನ್ಸ್ ಇಷ್ಟ ಆಗಿದೆ. ಸಾಧಾರಣವಾಗಿ ಹೀಗೆ ಇದು. ಅಂದ್ರೆ ಒಬ್ಬರ ಉತ್ಸಾಹದಿಂದ ಇನ್ನೊಬ್ಬರಿಗೆ ಪರಿಣಾಮ ಆಗುತ್ತೆ, ಒಬ್ಬರ ತಿಳುವಳಿಕೆಯಿಂದ ಇನ್ನೊಬ್ಬರಿಗೆ ಪರಿಣಾಮ ಆಗೋದಿಲ್ಲ. ಒಬ್ಬರ ಸ್ಕಿಲ್ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರೋದು, ತಿಳುವಳಿಕೆ ಆ ಅದೆಲ್ಲ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರುತ್ತೆ. ಆದ್ರೆ ಮುಖ್ಯವಾಗಿ ಬೇಕಾಗಿದ್ದು ಉತ್ಸಾಹ. ಇದು ಬರೀ ಹೇಳ್ಕೊಡುವ ವಿಷಯಕ್ಕಷ್ಟೇ ಸಂಬಂಧ ಪಡೋದಲ್ಲ, ಯಾವುದೇ ವಿಷಯದಲ್ಲಿ ತಗೊಂಡ್ರೆ ನಿಮ್ಮ ಉತ್ಸಾಹ ಎಷ್ಟಿದೆಯೋ ಅಷ್ಟು ಜೀವನದಲ್ಲಿ ಸಕ್ಸಸ್ ಆಗತ್ತೆ. ಯಾಕೆಂದ್ರೆ ಯಾವಾಗ ನಾವು ಉತ್ಸಾಹದಿಂದ ಕೆಲಸ ಮಾಡ್ತೀವಿ ಆಗ ನಾವು ಆತ್ಮಪೂರ್ವಕವಾಗಿ ಆತ್ಮದಿಂದ ಕೆಲಸ ಮಾಡ್ತೀವಿ ಅಂದ ಹಾಗೆ. ಉತ್ಸಾಹ ಇಲ್ಲದೆ ಇದ್ರೆ ನಮ್ ಕೆಲಸ ಒಂದು ಆಬ್ಲಿಗೇಷನ್ಗೋಸ್ಕರನೋ ಒಂದು ಕರ್ತವ್ಯ ಮಾಡ್ಲೇಬೇಕಲ್ಲ ಅನ್ನುವ ದೃಷ್ಟಿಯಿಂದನೋ ಮಾಡ್ತಾ ಇರ್ತೀವಿ. ಆಗ ನಮ್ಮ ಶರೀರ ಮನಸ್ಸು ಎಲ್ಲ ತುಂಬಾ ಭಾರವಾಗುತ್ತೆ. ಕೆಲಸ ಮಾಡಿದ ಹಾಗೆ ಹೆಚ್ಚು ಸ್ಟ್ರೈನ್ ಆಗುತ್ತೆ, ದಣಿತೀವಿ ಶರೀರ ಮನಸ್ಸುಗಳೆಲ್ಲ. ಆದ್ರೆ ಯಾವಾಗ ಉತ್ಸಾಹದಿಂದ ಕೆಲಸ ಮಾಡ್ತೀವಿ ಆಗ ಶರೀರ ಮನಸ್ಸುಗಳನ್ನ ಒಂದು ಉಪಕರಣವಾಗಿ ಎಷ್ಟೇ ಬಳಸ್ತೀವಿ, ನಿಜವಾಗಿ ಆ ಉಪಕರಣಗಳನ್ನ ಬಳಸಿಕೊಂಡು ಕೆಲಸ ಮಾಡುವವನು ನಿಮ್ಮೊಳಗಿನ ಆತ್ಮಚೈತನ್ಯ, ಆತ್ಮಶಕ್ತಿ ಅಂತ. ಆದ್ರಿಂದ ನಮಗೆ ಉತ್ಸಾಹವಾಗಿರುವುದನ್ನು ಅಭ್ಯಾಸ ಮಾಡಿಕೊಂಡ್ರೆ ಜೀವನದಲ್ಲಿ ನಾವು ಎಷ್ಟು ಕಮ್ಮಿ ಜಾಗದಲ್ಲಿದ್ರು ಕೂಡ ಮೇಲಿನ ಮಟ್ಟಗಳಿಗೆ ಖಂಡಿತ ಸುಲಭವಾಗಿ ಹೋಗ್ತೀವಿ. ಸೊ ನಾಲ್ಕು ಮುಖ್ಯವಾದ ಸೂಚನೆಗಳಿಗೆ ಬರೋಣ. ಯಾವುದಕ್ಕೆ ನಾವು ಉತ್ಸಾಹವಾಗಿರ್ಲಿಕ್ಕೆ, ನಮ್ಮ ಉತ್ಸಾಹವನ್ನ ನಾವು ಕಾಯಮ್ಮಾಗಿ ಉಳಿಸ್ಕೊಳ್ಬೇಕು ಅಂದ್ರೆ ಮೊದಲನೆಯದು ನಮ್ಮ ಉಪಕರಣ ಚೆನ್ನಾಗಿರ್ಬೇಕು. ಉಪಕರಣ ಅಂದ್ರೆ ನಮ್ಮ ಶರೀರ. ಶರೀರದ ಆರೋಗ್ಯವನ್ನು ಯಾವಾಗ್ಲೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳೋದ್ರ ಕಡೆಗೆ ಗಮನ ಕೊಡ್ಲೇಬೇಕು. ಇದಕ್ಕೆ ಮುಖ್ಯವಾಗಿ ನಾವು ಆಹಾರದ ಬಗ್ಗೆ ಒಂದು ಗಮನಿಸಬೇಕು. ಆಹಾರದಿಂದ ತುಂಬಾ ಜನ ಶರೀರವನ್ನು ಹಾಳು ಮಾಡ್ಕೊಳ್ತಾರೆ. ನಮ್ ಸ್ನೇಹಿತರು ಒಬ್ರು ಒಳ್ಳೇದೊಂದು ಜೋಕ್ ಹೇಳುವವರು, ಆ ಏನ್ ಹೇಳ್ತಾ ಇದ್ರು ಅಂದ್ರೆ, ಮೂರು ಇಂಚಿನ ನಾಲಿಗೆಗೋಸ್ಕರ ಆರು ಅಡಿ ಶರೀರವನ್ನ ಹಾಳು ಮಾಡ್ಕೊಳ್ತೀವಿ ಅಂತ. ತುಂಬಾ ಕಡಿಮೆ ಹೊತ್ತು ಮಾತ್ರ ನಾವು ತಿಂದ ಆಹಾರದ ರುಚಿ ನಮ್ಗೆ ಅನುಭವಕ್ಕೆ ಬರುತ್ತೆ. ಹೊಟ್ಟೆಗೆ ಹೋದ್ಮೇಲೆ ಆಹಾರದ ರುಚಿ ಏನು ಅನುಭವಕ್ಕೆ ಬರೋದಿಲ್ಲ. ಇದು ಜೋಕ್ ಆದ್ರೂ ಎಷ್ಟು ಸತ್ಯ ಇದೆ ಇದರಲ್ಲಿ. ಆದ್ರೆ ಆ ಮೂರು ಇಂಚಿನ ನಾಲಿಗೆಯಗೋಸ್ಕರ ನಾವು ಆಹಾರವನ್ನ ನಮ್ಗೆ ಶರೀರಕ್ಕೆ ಒಗ್ಗದೇ ಇರುವುದು, ಶರೀರ ಆರೋಗ್ಯವನ್ನು ಕೆಡಿಸುವಂತ ಆಹಾರವನ್ನ ಎಷ್ಟೋ ಬಾರಿ ತಗೊಳ್ತೀವಿ. ಆ ಮೂರು ಇಂಚು ಪಾಸಾಗುವಾಗಿನ ಏನು ಖುಷಿ ಬರುತ್ತೆ, ಅದಕ್ಕೋಸ್ಕರ ಎಷ್ಟೋ ಗಂಟೆಗಳ ಕಾಲ ಶರೀರವನ್ನ ಕಷ್ಟದಲ್ಲಿ ಇಡ್ತೀವಿ. I mean ಹೊಟ್ಟೆ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್, ಅದರಿಂದ ಮತ್ತೆ ಬೇರೆ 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 ಅನಾರೋಗ್ಯದ ಸಮಸ್ಯೆಗಳನ್ನ ತಂದುಕೊಳ್ತೀವಿ. ಅದರಿಂದ ಜೀವನದಲ್ಲಿ ತುಂಬಾ ಉತ್ಸಾಹವಾಗಿರುವವರು ಮೊದಲನೇದಾಗಿ ಗಮನಿಸ್ಕೊಳ್ಬೇಕಾಗಿದ್ದು ಆಹಾರವನ್ನು ಚೆನ್ನಾಗಿ ತಗೋಬೇಕು. ಶರೀರಕ್ಕೆ ಹಿತಮಿತವಾದಂತಹ ಆರೋಗ್ಯಕರವಾದಂತಹ ಪುಷ್ಟಿಕರವಾದ ಆಹಾರವನ್ನು ತಗೊಳ್ಬೇಕು, ನಂಬರ್ ಒನ್. ಎರಡನೇದೇನಪ್ಪಾ ಅಂದ್ರೆ ಶರೀರಕ್ಕೆ ಪ್ರತಿ ದಿವಸ ಒಂದಷ್ಟು ವ್ಯಾಯಾಮ, ಯೋಗಾಸನ ಅಥವಾ ವಾಕಿಂಗು, ಜಿಮ್, ಸ್ವಿಮ್ ಏನಾದ್ರೂ ಶಾರೀರಿಕವಾದ ಒಂದಷ್ಟು ಚಟುವಟಿಕೆಗಳನ್ನ ಅಪಾರ್ಟ್ ಫ್ರಮ್ ನಮ್ಮ ರೆಗ್ಯುಲರ್ ಡ್ಯೂಟಿ ಅಂತ ಏನಿದೆ, ಆಫೀಸಿಗೆ ಹೋಗ್ತೀವಿ ಬರ್ತೀವಿ, ಮನೆ ಕೆಲಸ ಮಾಡ್ತೀವಿ, ಅದೆಲ್ಲ ಅಲ್ಲ, ಅದ್ರ ಬಿಟ್ಟು ಶರೀರಕ್ಕೋಸ್ಕರನೂ ಒಂದಷ್ಟು ವ್ಯಾಯಾಮವನ್ನು ಖಂಡಿತವಾಗಿ ಅಭ್ಯಾಸ ಮಾಡ್ಕೊಳ್ಬೇಕು. ಯಾಕೆಂದ್ರೆ ವ್ಯಾಯಾಮ ನಮ್ಮ ಶರೀರವನ್ನ ಪುನಶ್ಚೈತನ್ಯಗೊಳಿಸ್ತಾ ಹೋಗುತ್ತೆ. ಮತ್ತೆ ನಿದ್ರೆ ಚೆನ್ನಾಗಿ ಮಾಡ್ಬೇಕು.
ಯಾಕೆಂದ್ರೆ ನಿದ್ದೆ ಚೆನ್ನಾಗಿ ಬರ್ದೇ ಇದ್ರೆ ಶರೀರವನ್ನ ಆ ನಾವು ಉತ್ಸಾಹವಾಗಿ ದುಡಿಸಿಕೊಳ್ಳೋದಕ್ಕೆ ಖಂಡಿತ ಆಗೋದಿಲ್ಲ. ಇನ್ನೊಂದು ಮಿಕ್ಕಿದ್ದು ನಮ್ಮ ಶಾರೀರಿಕವಾದಂತಹ ಒಂದು ಶುಚಿಯನ್ನ ಚೆನ್ನಾಗಿ ಗಮನಿಸ್ಕೋಬೇಕು. ಶರೀರವನ್ನ ಅತಿಯಾಗಿ ದುಡಿಸಬಾರ್ದು. ಅತಿಯಾಗಿ ದುಡಿಸುವುದು ಅಂದ್ರೆ ಅದರ ಕೆಪ್ ಅದರ ಶಕ್ತಿ ಮೀರಿ ಅದಕ್ಕೆ ಕೆಲಸ ಕೊಡೋದು. ಯಾವುದೇ ಏರಿಯಾದಲ್ಲಿ ಶಕ್ತಿ ಮೀರಿ ತಿನ್ನೋದು, ಶಕ್ತಿ ಮೀರಿ ಆ ಓಡೋದು, ಆ ತರ ಶಕ್ತಿ ಮೀರಿ ಅಥವಾ ನಮ್ಮ ಒಂದು ಒಂದು ಲಿಮಿಟ್ ಮೀರಿ ಶರೀರವನ್ನ ಅತಿಯಾಗಿ ಆ ಬಳಸೋದ್ರಿಂದ ಶರೀರ ಬೇಗ ದಣಿಯುತ್ತೆ. ಸೊ ಒಂದನೇದೇನು, ನಮ್ಮ ಶರೀರದ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕು ಅಂತ. ನಮ್ಮ ಉತ್ಸಾಹದ ಮಟ್ಟ ತುಂಬಾ ಚೆನ್ನಾಗಿ ಆಗ್ಬೇಕು ಅಂದ್ರೆ ಎರಡನೇ ವಿಷಯ, ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಮನಸ್ಸು ಯಾವಾಗಲೂ ಧನಾತ್ಮಕವಾಗಿಯೇ ಇರಬೇಕು. ಇದು ನಕಾರಾತ್ಮಕವಾಗಿರೋದು ಧನಾತ್ಮಕವಾಗಿರೋದು ಅನ್ನೋದು ಅಭ್ಯಾಸ ಬಲದಿಂದ ಬಂದಿರುತ್ತೆ ನಮಗೆ. ಯಾರು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ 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 ತುಂಬಾ ದಿವಸಗಳವರೆಗೆ ಅದೇ ಪ್ಯಾಟರ್ನ್ ಅಲ್ಲಿ ಹೋಗ್ಬಿಟ್ಟಿರ್ತಾರೆ, ಅವರು ನ್ಯಾಚುರಲ್ ಆಗಿ ಮತ್ತೆ ನೆಗೆಟಿವ್ ಆಗಿದ್ದನ್ನೇ ಯೋಚಿಸ್ತಾರೆ. ಉದಾಹರಣೆಗೆ ನೀವು ಮನೆಯಿಂದ ಹೊರಗಡೆಗೆ ಬೈಕ್ ತಗೊಂಡು ಹೋಗುವಾಗ ಆ ಇವತ್ತೆಲ್ಲಾದ್ರೂ ಏನಾದ್ರೂ ಆಕ್ಸಿಡೆಂಟ್ ಆಗಬಹುದೇನೋ ಅಂತ ಯೋಚನೆ ಮಾಡುವುದು ನಿಮ್ಗೆ ಬಹಳ ದಿವಸದಿಂದ ಅಭ್ಯಾಸ ಆಗಿದ್ರೆ, ಮತ್ತೆ ಮರು ದಿವಸ ನೀವು ವೆಹಿಕಲ್ ತೆಗೆಯುವಾಗಲೂ ಎಲ್ಲೋ ಏನೋ ಆಕ್ಸಿಡೆಂಟ್ ಆಗಬಹುದೇನೋ ಅನ್ನುವುದನ್ನೇ ಮನಸ್ಸಿನಲ್ಲಿ ತುಂಬಿಕೊಳ್ತೀರಿ. ಈ ಪ್ಯಾಟರ್ನ್ ಇದೆಯಲ್ಲ, ಈ ಪ್ಯಾಟರ್ನ್ ಅನ್ನ ಶಿಫ್ಟ್ ಮಾಡಬಹುದು. ಹೇಗೆ ಶಿಫ್ಟ್ ಮಾಡೋದು ಅಂದ್ರೆ, ಈಗ ಉದಾಹರಣೆಗೆ ನೀವು ವೆಹಿಕಲ್ ಅನ್ನ ಹೊರಗಡೆ ತೆಗೆಯುವಾಗ ಮನಸ್ಸಿನಲ್ಲಿ ತುಂಬಾ ಸ್ಪಷ್ಟವಾಗಿ ನಿಖರವಾಗಿ ಏನ್ ಅಂದ್ಕೋಬೇಕಂದ್ರೆ ಆ ಚಿತ್ರಣವನ್ನ ತಂದ್ಕೊಳ್ಬೇಕು. ಯಾವ ಚಿತ್ರಣ ಅಂದ್ರೆ, ನೀವು ವಾಪಸ್ ಬಂದ್ರಿ, ವಾಪಸ್ ಬಂದು ನೀಟಾಗಿ ವೆಹಿಕಲ್ ಅನ್ನ ತಂದು ಸೇಫ್ ಆಗಿ ಅದರ ಜಾಗದಲ್ಲಿ ಪಾರ್ಕ್ ಮಾಡಿದಿರಿ ಅನ್ನುವ ಕಲ್ಪನೆ ತುಂಬಾ ಸ್ಪಷ್ಟ ಚಿತ್ರದ ತರಹ ಮನಸ್ಸಿನಲ್ಲಿ ಮೂಡ್ಬೇಕು. ಅಂದ್ರೆ ಒಳ್ಳೆಯದೇ ಆಗತ್ತೆ ಅನ್ನುವುದನ್ನ ತಲೆ ಒಳಗೆ ಇಟ್ಕೋಬೇಕು. ಆಗ ನಮ್ಮಲ್ಲಿ ಪಾಸಿಟಿವ್ ಆಗಿದ್ದ ಸೆನ್ಸ್ ಡೆವಲಪ್ ಆಗೋದಕ್ಕೆ ದಾರಿ ಆಗತ್ತೆ. ಅಫ್ಕೋರ್ಸ್ ಪ್ರಪಂಚದಲ್ಲಿ ಎಲ್ಲರಿಗೂ ಒಳ್ಳೇದು ಇರುತ್ತೆ, ಕೆಟ್ಟಿದ್ದು ಇರುತ್ತೆ, ಜೀವನ ಅನ್ನೋದೇ ಹಾಗೆ ಅಲ್ವಾ? ಆದ್ರೆ ನಾವು ಒಳ್ಳೆಯದು ಯಾವ್ದಿದೆ ಅದರ ಕಡೆಗೆ ಜಾಸ್ತಿ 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 ಗಮನಿಸುವುದರಿಂದ ನಮ್ಮ ಮನಸ್ಸು ಟ್ರೈನ್ ಅಪ್ ಆಗತ್ತೆ. ಮನಸ್ಸಿನಲ್ಲಿ ಒಳ್ಳೆಯದೇ ಇದ್ರೆ ಉತ್ಸಾಹಕ್ಕೆ ಅದು ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಬಟ್ ದೀರ್ಘಕಾಲದಲ್ಲಿ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಚಿಂತನೆ ಅಂದ್ರೆ ಪಾಸಿಟಿವ್ ಆಗಿದ್ದೇ ಬರ್ತಾ ಇರೋದ್ರಿಂದ ದೀರ್ಘಕಾಲದಲ್ಲಿ ನಮ್ಗೆ ಪಾಸಿಟಿವ್ ಆಗಿದ್ದ ರಿಸಲ್ಟ್ ಜಾಸ್ತಿ ಬರೋದಕ್ಕೆ ಶುರುವಾಗತ್ತೆ. ಹಾಗಂದ್ರೆ ಏನಂದ್ರೆ, ಯಾವಾಗ ನೆಗೆಟಿವ್ ಆಗಿದ್ದು ಎಲ್ಲಾದ್ರೂ ಆಕ್ಸಿಡೆಂಟ್ ಆಗುತ್ತೇನೋ ಅನ್ನುವಂತಹದ್ದನ್ನೇ ಯೋಚನೆ ಇಟ್ಕೊಂಡಿದ್ರೆ ಆಕ್ಸಿಡೆಂಟ್ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆ ನೀವು ಸೇಫ್ ಆಗಿ ಬರ್ತೀರಿ ಅಂತ ನೀವು ಯೋಚನೆ ಮಾಡ್ತಿರೋದ್ರಿಂದ ಸೇಫ್ ಆಗಿ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ನಂಬರ್ ಟೂ ಯಾವುದು, ನಿಮ್ಮ ಮನಸ್ಸನ್ನ ಧನಾತ್ಮಕವಾಗಿ ಇಟ್ಕೊಳ್ಳೋದು. ಇದು ಇನ್ಸ್ಟೆಂಟ್ ಆಗಿ ಆಗುವಂತಹದ್ದಲ್ಲ, ಇದಕ್ಕೆ ಸ್ವಲ್ಪ ದಿವಸ ನೀವು ಸಾಧನೆ ಮಾಡ್ಕೊಂಡ್ರೆ ಖಂಡಿತ ಆಗತ್ತೆ. ಎಷ್ಟು ನಕಾರಾತ್ಮಕವಾಗಿದ್ದವರು ಕೂಡ ಧನಾತ್ಮಕವಾಗಿ ಬದಲಾವಣೆ ಆಗೋದಕ್ಕೆ ಖಂಡಿತ ಸಾಧ್ಯ ಇದೆ. ಓಕೆ, ಸೊ ಮೂರನೇದು ಪಾಯಿಂಟ್ ಏನಪ್ಪಾ ಅಂದ್ರೆ, ಜೀವನದಲ್ಲಿ ಒಂದು ಮಹತ್ವಾಕಾಂಕ್ಷೆ ಇಲ್ಲದೆ ಇದ್ರೆ ನೀವು ಉತ್ಸಾಹವಾಗಿರೋದಕ್ಕೆ ಆಗೋದಿಲ್ಲ. ಯಾವಾಗಲೂ ಸ್ವಲ್ಪ ದಿವಸ ಇರ್ಬಹುದು, ಆದ್ರೆ ನಿಮ್ಮ ಉತ್ಸಾಹ ಮುಂದೆ ಹೋಗ್ತಾ ಇದ್ದಾಗೆ ನಿಮ್ಮ ಪಥದಲ್ಲಿ ಏನೆಲ್ಲ ಹರ್ಡಲ್ಸ್, ಅಡ್ಡಿ ಆತಂಕಗಳು ಬರುತ್ತಲ್ಲ, ಆವಾಗ ನೀವು ಸುಮ್ನೆ ಸಾಕು ಇದು ಅಂತ ಹೇಳ್ಬಿಡ್ತೀರಿ. ಮಹತ್ವಾಕಾಂಕ್ಷೆ ಅಂದ್ರೆ ಏನಪ್ಪಾ ಅಂದ್ರೆ, ಪ್ರಾಬಬ್ಲಿ ನಮ್ಮ ಪ್ರಾಚೀನ ಪರಂಪರೆಯಲ್ಲಿ ಏನ್ ಹೇಳಿದ್ರಲ್ಲ ಅದನ್ನು ಇಟ್ಕೊಂಡ್ರೆ ಬಹಳ ಒಳ್ಳೇದು. ಪ್ರಾಚೀನ ಪರಂಪರೆಯಲ್ಲಿ, ನಮ್ಮ ಪ್ರಾಚೀನ ಪರಂಪರೆಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ಈ ಪ್ರಪಂಚಕ್ಕೆ ನಾವೇನ್ ಬಂದಿದ್ದೀವಿ, ಬಂದ ಮೇಲೆ ಈ ಪ್ರಪಂಚವನ್ನ ಬಳಸಿಕೊಂಡು ನಾವು ಇನ್ನೂ ಉನ್ನತವಾಗಿದ್ದೇನೋ ಒಂದು ಸಾಧನೆ ಮಾಡ್ಲಿಕ್ಕಿದೆ, I mean ದೇವರನ್ನ ಸೇರ್ಲಿಕ್ಕಿದೆ ಅಂತ ನಮ್ಮಲ್ಲಿ ಹೇಳಿದ್ರು. ಇದಕ್ಕೆ ಮೋಕ್ಷ ಅಂತ ಕರೆದ್ರು. ಧರ್ಮ ಮಾಡ್ಬೇಕು, ಧರ್ಮದಿಂದ ಆಮೇಲೆ ಮೋಕ್ಷ ಅಂತ ನಾಲ್ಕು ಪುರುಷಾರ್ಥದಲ್ಲಿ ನಾಲ್ಕನೆಯದು ಮೋಕ್ಷ ಅಂತ ಹೇಳ್ತಾರಲ್ವಾ. ಧರ್ಮದಿಂದ ಅರ್ಥವನ್ನ ಮತ್ತೆ ಮನಸ್ಸಿನ ಇಷ್ಟಾರ್ಥಗಳನ್ನ ನಾವು ಸಾಧಿಸಿಕೊಳ್ಳಬೇಕು, ನಂತರ ಮೋಕ್ಷ ಅಂತ. ಧರ್ಮ ಅಂದ್ರೆ ನಾವು ಈ ಪ್ರಪಂಚಕ್ಕೆ ಏನಾದ್ರೂ ಒಂದು ಮಹತ್ವಪೂರ್ಣವಾಗಿದ್ದನ್ನ ಕೊಡ್ಬೇಕು ಅಂತ. ಆ ಪ್ರತಿಯೊಬ್ಬರ ಕೈಯಲ್ಲಿ ಏನ್ ಸಾಧ್ಯ ಇದೆಯೋ ಅದು ಯಾವ್ದಾದ್ರೂ ಒಂದನ್ನ ಕೊಡ್ಲಿಕ್ಕಿರತ್ತೆ. ಏನ್ ಹೇಳ್ತಾರೆ ಅಂದ್ರೆ, ಯಾವ ಒಂದು ಈ ದೊಡ್ಡ ಸೃಷ್ಟಿಯಲ್ಲಿ ಒಂದು ಇಟ್ಟಿಗೆ ಕೂಡ ವೇಸ್ಟ್ ಆಗಿ ಇಟ್ಟಿಲ್ಲ ದೇವರು ಅಂತ ಹೇಳ್ತಾರೆ. ಇಂಗ್ಲಿಷ್ ನಲ್ಲಿ ಒಂದು ಗಾದೆ ಇದು, ಯಾವ ವಸ್ತುವು ಕೂಡ ಹ್ಮ್ ಏ ಇಡೀ ಸೃಷ್ಟಿಯಲ್ಲಿ ಒಂದು ಕೂಡ ವೇಸ್ಟ್ಗಾಗಿಲ್ಲ ಅಂತ. ಅಂದ್ರೆ ಏನಂದ್ರೆ, ಹಾಗಾದ್ರೆ ಪ್ರತಿಯೊಬ್ಬ ಮನುಷ್ಯ ಕೂಡ ಅವನು ಹೆಂಗಾದ್ರೂ ಇರ್ಲಿ, ಅವನಿಗೆ ಏನೋ ಒಂದು ಸಾಧನೆ ಮಾಡ್ಲಿಕ್ಕೆ ಇರುತ್ತೆ ಲೈಫಲ್ಲಿ. ಅದನ್ನ ನಾವು ಕಂಡ್ಕೋಬೇಕು. ನಮ್ ಲೈಫ್ ಯಾಕಿದೆ, ನಾವು ಜೀವನದಲ್ಲಿ ಏನ್ ಮಾಡ್ಬೇಕಂತ ಬಂದಿದ್ದೀವಿ, ಯಾವ್ದು ಮಾಡೋದ್ರಿಂದ ನನಗೆ ಆತ್ಮಕ್ಕೆ ನಿಜವಾಗಿಯೂ ತೃಪ್ತಿ ಆಗತ್ತೆ, ಅದನ್ನ ಕಂಡುಕೊಂಡು ಆ ಮಾರ್ಗದಲ್ಲಿ ದೊಡ್ಡದೊಂದು ಕಾಂಟ್ರಿಬ್ಯೂಷನ್ ಗೋಲ್ ಇಟ್ಕೋಬೇಕು. ಕಾಂಟ್ರಿಬ್ಯೂಷನ್ ಗೋಲ್ ಅಂದ್ರೆ ಆ ನಾವು ಬರೀ ಸೇವೆ ಮಾಡುವ ಗೋಲ್ ಅಂತಲ್ಲ, ಅದರಿಂದ ಸಮಾಜಕ್ಕೆ ಒಳ್ಳೇದಾಗ್ಬೇಕು, ಅದು ನನ್ನ ಜೀವನದ ಪಥವೂ ಆಗಲಿ. ಅಂದ್ರೆ ಅದು ನಮ್ಮ ಅರ್ನಿಂಗ್ ಕೂಡ ಆಗಬಹುದು, ಹಾಗೇನಿಲ್ಲ. ಯಾಕಂದ್ರೆ ಅದು ನಡಿಬೇಕಂದ್ರೆ ಇದು ನಡಿಬೇಕು ಅಂತ ಹೇಳಿ. ಆದ್ರೆ ಅಂತಹ ದೊಡ್ಡದೊಂದು ಟಾರ್ಗೆಟ್ ಇಲ್ಲದೆ ಇದ್ರೆ ಉತ್ಸಾಹವಾಗಿರೋದಕ್ಕಾಗೋದಿಲ್ಲ. ಇದು ಪ್ರಾಬಬ್ಲಿ ಸುಮಾರು ನೂರಕ್ಕೆ ತೊಂಬತ್ತು ಜನರ ಸಮಸ್ಯೆ ಏನಂದ್ರೆ, ಜೀವನದಲ್ಲಿ ಒಂದು ದೊಡ್ಡ ಟಾರ್ಗೆಟ್ ಅನ್ನು ಇಟ್ಕೊಂಡಿರೋದಿಲ್ಲ. ಏನ್ ಇಟ್ಕೊಂಡಿರ್ತಾರೆ ಮ್ಯಾಕ್ಸಿಮಮ್ ಗುರಿ ಅಂದ್ರೆ, ನನ್ನ ಹತ್ರ ಏನ್ ಸಾಧ್ಯ ಇದೆಯೋ ಅದು ಮಾಡೋಣ ಅಂತ ಹೇಳಿ. ಆಕ್ಚುಲಿ ಸಾಧ್ಯ ಇದ್ದಿದ್ದನ್ನ ಮಾಡೋದಲ್ಲ, ನಾವು ಏನು ಮಾಡ್ಲಿಕ್ಕೆ ಶುರು ಮಾಡ್ತೀವಲ್ಲ ಅದು ಆಮೇಲೆ ಸಾಧ್ಯವಾಗ್ತಾ ಹೋಗುತ್ತೆ. ಇದು ಮೂರನೇದು ಒಂದು ಟಾರ್ಗೆಟ್ ಇಟ್ಕೋಬೇಕು ಅಂತ. ಇನ್ನು ಆ ನಾಲ್ಕನೆಯ ವಿಷಯ ತುಂಬಾ ಮುಖ್ಯವಾಗಿದ್ದೇನಪ್ಪಾ ಅಂತಂದ್ರೆ, ನಮ್ಮ ಜೀವನದಲ್ಲಿ ಯಾವಾಗ್ಲೂ ಕೂಡ ಒಂದು ಬಹಳ ಮುಖ್ಯವಾಗಿದ್ದು ಅಂದ್ರೆ, ನಮ್ಮ ಬದುಕು ಏನಿದೆ, ಇವಾಗ ಏನು ಬದುಕ್ತಾ ಇದ್ದೀವಿ, ಇದೇ ನಮ್ಮ ಫೈನಲ್ ಒಂದು ಬದುಕು ಅಂತ ಏನಲ್ಲ, ಇದರ ಆಚೆಗೆ ನಮ್ಗೆ ಬೇಕಾದಷ್ಟು ಇದೆ. ಅಂದ್ರೆ ಇಲ್ಲಿ ಏನು ನಾವು ಕಾಂಟ್ರಿಬ್ಯೂಷನ್ ಮಾಡ್ತೀವಿ, ಇದರಿಂದ ಈಗಷ್ಟೇ ಅಲ್ಲ, ಮುಂದೆ ಕೂಡ ನಮ್ಗೆ ಉನ್ನತವಾಗಿದ್ದು ಸಿಗ್ಲಿಕ್ಕಿದೆ ಎನ್ನುವ ಒಂದು ಅರಿವು ಇರ್ಬೇಕು ಅಂತ. ಯಾಕೆಂದ್ರೆ ಆ ತರ ಅರಿವಿದ್ದಾಗ ನಾವು ನಮ್ಮ ಸಂಬಂಧಗಳ ಜೊತೆಗೆ ತುಂಬಾ ಚೆನ್ನಾಗಿರ್ತೀವಿ. ಅಂದ್ರೆ ನಮ್ಮ ಸಂಬಂಧಗಳು ತುಂಬಾ ಚೆನ್ನಾಗಿರೋದು ಕೂಡ ನಮ್ಮ ಉತ್ಸಾಹಕ್ಕೆ ಬಹಳ ಮುಖ್ಯ.
ಸಂಬಂಧಗಳು ಹಾಳಾಗುವುದು ಯಾಕೆ ಅಂದ್ರೆ, ಈ ಇಲ್ಲೇನಿದ್ದೀನಿ ನಾನು, ಇದರಲ್ಲಿ ನನ್ನ ಸುತ್ತಮುತ್ತ ಯಾರಿದ್ದಾರೆ ಅವರಿಂದ ಎಷ್ಟು ಸಾಧ್ಯ ಅಷ್ಟು ನಾನು ತೆಗೆದುಕೊಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. I mean ನಮ್ಮ ಕುಟುಂಬದ ಸದಸ್ಯರಿರ್ಬೋದು ಅಥವಾ ನಮ್ಮ ಸ್ನೇಹಿತರು, ಎಲ್ರಿಂದ ನನಗೆ ಎಷ್ಟು ಸಾಧ್ಯ ಅಷ್ಟು ಬರ್ಲಿ ಅಂತ, ಅವರ ಅವರ ಅಕ್ಕರೆ, ಅವ್ರ ಪ್ರೀತಿ, ಅವರ ಆತ್ಮೀಯತೆ ಏನಾದ್ರೂ ಇರ್ಬೋದು. ಆ ಬರೀ ತೆಗೆದುಕೊಳ್ಳುವ ಮನೋಭಾವ ಇದ್ದಾಗ ಸಂಬಂಧಗಳು ಹಾಳಾಗುತ್ತೆ. ಸಂಬಂಧಗಳು ಹಾಳಾದ್ರೆ ಉತ್ಸಾಹ ಹಾಳಾಗುತ್ತೆ. ಬದಲಿಗೆ ನಂದು ಇದೊಂದೇ ಜೀವನ ಅಲ್ಲ, ಈ ಜೀವನದಲ್ಲಿ ಎಷ್ಟಾದ್ರೂ ಕೊಡ್ಬಹುದು, ಅದರಿಂದ ಪ್ರಾಬಬ್ಲಿ ಮುಂದೆ ಮುಂದೆ ಮುಂದಿನ ಜನ್ಮಗಳಲ್ಲಿ ನನಗೆ ಬೇಕಾದಷ್ಟು ಸಿಗ್ಲಿಕ್ಕಿದೆ, ಇಲ್ಲದೇ ಇದ್ರೆ ಕೊನೆ ಪಕ್ಷ ದೇವರಂತೂ ಸಿಗ್ತಾನೆ ಅನ್ನುವ ಒಂದು ಉದ್ದೇಶ ಇರ್ಬೇಕಂತೆ ಲೈಫಲ್ಲಿ. ಅಂದ್ರೆ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಏನೇ ಇದು ಒಂದು ಸಂಬಂಧಗಳು ಚೆನ್ನಾಗಿರೋದಕ್ಕೆ ಇದು ಒಂದು ದಾರಿ, ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಒಂದು ದಾರಿ. ಆದ್ರೆ ಇದ್ರ ಜೊತೆಗೆ ಇನ್ನೂ ಬೇಕಾದಷ್ಟು ನಾವು ಅಭ್ಯಾಸ ಮಾಡ್ಕೊಳ್ಬಹುದು ನಮ್ಮ ಸಂಬಂಧಗಳು ತುಂಬಾ ಚೆನ್ನಾಗಿರೋದಕ್ಕೆ. ತುಂಬಾ ಸಾರಿ ನಮ್ಮ ಸಂಬಂಧಗಳನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಯಾವ್ಯಾವ್ದೋ ಸ್ಕಿಲ್ಸ್, ಏನೋ ಒಂದು ಟೆಕ್ನಿಕ್ ಅನ್ನ ಹುಡುಕೊಂಡು ಹೋಗ್ತೀವಿ. ಎಲ್ಲ ಟೆಕ್ನಿಕ್ಗಳು ಫೇಲ್ ಆಗತ್ತೆ. ಯಾವಾಗ ಅಂದ್ರೆ ನಮ್ಮ ಒಳಗಡೆಗೆ ಆ ನಿಜವಾದ ಪರ್ಸನಾಲಿಟಿ ಆ ಸ್ಟ್ರೆಂತ್ಗೆ ಬರದೇ ಇದ್ರೆ, ವ್ಯಕ್ತಿತ್ವಕ್ಕೆ ಒಂದು ಸ್ಟ್ರೆಂತ್ ಬಂದ್ಮೇಲೆ ಯಾವ ಟೆಕ್ನಿಕ್ ಬೇಕಾದ್ರೂ ಬಳಸಿ ಸಂಬಂಧಗಳು ಚೆನ್ನಾಗಿರೋದಕ್ಕೆ ದಾರಿ ಆಗುತ್ತೆ. ತುಂಬಾ ಜನ ಸಂಬಂಧಗಳ ವಿಷಯದಲ್ಲಿ ಕಷ್ಟಪಡ್ತಾರೆ, ನಾವು ಎಷ್ಟೊಂದು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತೀನಿ ಆದ್ರೂ ಕಷ್ಟ ಆಗತ್ತಲ್ಲ ಅಂತ. ಸೊ ಇದನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ನಾವು ಆಸ್ ಎ ಪರ್ಸನ್ ಪ್ರತಿಯೊಬ್ರು ಬೆಳವಣಿಗೆ ಹೊಂದುತ್ತಾ ಬಂದ್ರೆ ಡೆಫಿನೆಟ್ಲಿ ನಮ್ಮ ಸಂಬಂಧಗಳು ಚೆನ್ನಾಗಿರುತ್ತೆ. ಆರೋಗ್ಯ, ಮನಃಶಾಂತಿ ಜೀವನದಲ್ಲಿ ಒಂದು ದೊಡ್ಡ ಟಾರ್ಗೆಟ್ ಮತ್ತೆ ಒಳ್ಳೆಯ ರಿಲೇಶನ್ಶಿಪ್, ಇದ್ ನಾಲ್ಕಿದ್ರೆ ಖಂಡಿತ ಎಲ್ಲರೂ ಉತ್ಸಾಹವಾಗಿನೇ ಎಲ್ಲ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ. ಆಮೇಲೆ ನಿಮ್ಗೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ನಾನು ಯಾವ ವಿಷಯ ಶೇರ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಅದನ್ನು ಕೂಡ ಕಾಮೆಂಟ್ ಮಾಡಿ, ಸೊ that ನಾನು ಮುಂದಿನ ವಿಡಿಯೋಗಳಲ್ಲಿ ಅದನ್ನ ಸೇರಿಸಿಕೊಳ್ಳೋದಕ್ಕೆ ದಾರಿ ಆಗುತ್ತೆ. Thank you. ಇವತ್ತು ಯಾರ್ಯಾರು ಬಂದಿದ್ದೀರಿ ಎಲ್ಲರಿಗೂ ಅಭಿನಂದನೆಗಳು. ಆ ಶೇರ್ ಮಾಡಿ ದಯವಿಟ್ಟು, ಈ ವಿಷಯ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಮತ್ತೆ ಬೇರೆಯವರಿಗೆ ಇನ್ಸ್ಪೈರ್ ಇನ್ಸ್ಪಿರೇಷನ್ ಕೊಡೋದಕ್ಕೆ ಒಂದು ಕಾರಣ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಇವತ್ತಿಗೆ ಮುಗಿಸೋಣ. ನಮಸ್ತೆ.